ಪವನ್ ನೆಜ್ಜೂರು ಮಾಡಿದ ತಪ್ಪೇನು? ಬಳ್ಳಾರಿ SP 1ನೇ ತಾರೀಕು ಅವರ ಅಪಾಯಿಂಟ್ಮೆಂಟು ಅಲ್ಲಿಗೆ ಆಗುತ್ತೆ, ಅವರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಹೊಸದಾಗಿ ಅವರು ಸುಮಾರು ಮಧ್ಯಾಹ್ನ ಮೇಲೆ ಚಾರ್ಜ್ ತಗೊಂತಾರೆ 3-4 ಗಂಟೆಗೆ. ಚಾರ್ಜ್ ತಗೊಂಡು ಸ್ಟೇಷನ್ ಅನ್ನ ಪರಿಚಯ ಮಾಡೋದ್ರ ಒಳಗೆ ಬಳ್ಳಾರಿಯಲ್ಲಿ ಗಲಭೆ ನಡೆಯುತ್ತೆ. ಗಲಭೆ ಯಾರಿಂದ ನಡೆಯುತ್ತೆ? ಕಾಂಗ್ರೆಸ್ MLA Bharat Reddy ಅವರ ಆಪ್ತ ಸತೀಶ್ ರೆಡ್ಡಿ ಒಬ್ಬ ಶಾಸಕನ ಮನೆ ಮುಂದೆ ಹೋಗಿ ಕೂತ್ಕೊಂಡು, ಚೇರ್ ಮೇಲೆ ಕೂತ್ಕೊಂಡು ಬ್ಯಾನರ್ ಅನ್ನು ಹಾಕೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅಲ್ಲಿ ಗಲಭೆ ಆಗುತ್ತೆ, ಕಲ್ಲು ತೂರಾಟ ನಡೆಯುತ್ತೆ, ಬಿಯರ್ ಬಾಟ್ಲುಗಳು, ವಿಸ್ಕಿ ಬಾಟ್ಲುಗಳ ತೂರಾಟ ನಡೆಯುತ್ತೆ. ಇನ್ನೊಬ್ಬರ ಮನೆ ಮುಂದೆ ಹೋಗಿ ಬ್ಯಾನರ್ ಹಾಕುವಂತ ಪರಿಸ್ಥಿತಿ, ಮತ್ತೆ ಅಲ್ಲಿ ಕೂತ್ಕೊಂಡು ಗುಂಡಾಗಿರಿ ಮಾಡಿ ಅಷ್ಟೊಂದು ದರ್ಪದಿಂದ ಬ್ಯಾನರ್ ಹಾಕಕ್ಕೆ ಸತೀಶ್ ರೆಡ್ಡಿ ಯಾರು? ಸತೀಶ್ ರೆಡ್ಡಿಗೂ ಕಾಂಗ್ರೆಸ್ ಸರ್ಕಾರಕ್ಕೂ ಏನು ಸಂಬಂಧ? ಭರತ್ ರೆಡ್ಡಿಗೂ ಏನು ಸಂಬಂಧ? ಸತೀಶ್ ರೆಡ್ಡಿಯ ಗನ್ಮೆನ ಆರಿಸಿದ ಗುಂಡಿನಿಂದ ರಾಜಶೇಖರ್ ಅಣ್ಣವರು ತೀರ್ಕೊಂತಾರೆ. ಇದಕ್ಕೆ ಹೊಣೆ ಯಾರು? ಭರತ್ ರೆಡ್ಡಿ ಅವರು ಇಷ್ಟೊಂದು ದರ್ಪ ತೋರಿಸಿ, ಇಷ್ಟೊಂದು ಅಹಂಕಾರ ತೋರಿಸಿ, ನಾನು ರಕ್ತ ಕುಡಿತೀನಿ, ರಕ್ತಪಾತ ಮಾಡ್ತೀನಿ, ಬೆಂಕಿ ಹಚ್ತೀನಿ ಈ ಮಾತು ಹೇಳಿದ್ರು ಕೂಡ ಇವತ್ತಿನ ತನಕ ಭರತ್ ರೆಡ್ಡಿ ಅವರ ಮೇಲೆ ಆಕ್ಷನ್ ಆಗಿಲ್ಲ, ಈ ರಾಜ್ಯ ಸರ್ಕಾರ ಕ್ರಮ ತಗೊಂಡಿಲ್ಲ. ಯಾಕೆ? ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಭರತ್ ರೆಡ್ಡಿ ಅವರನ್ನ ಭೇಟಿ ಮಾಡಲ್ಲ, ಅವರ ಮೇಲೆ FIR ಆಗಿದೆ. ಭರತ್ ರೆಡ್ಡಿ ಅವರ ಮೇಲೆ FIR ಆಯ್ತು, ಮುಖ್ಯಮಂತ್ರಿಗಳೇ ನಿನ್ನೆ ಅವರ ಜೊತೆ ಕೂತ್ಕೊಂಡು ಫೋಟೋ ತೆಗಿಸ್ಕೊಂತೀರಿ, ಮಾತಾಡ್ತೀರಿ, ಯಾರ ವಿರುದ್ಧ ಷಡ್ಯಂತ್ರ ಮಾಡಿದ್ರಿ? ನಿನ್ನೆ ಭರತ್ ರೆಡ್ಡಿ ಅವರ ಜೊತೆ ಕೂತ್ಕೊಂಡು ಉಸ್ತುವಾರಿ ಸಚಿವರು ಮತ್ತು ನೀವು ಯಾರ ವಿರುದ್ಧ ಷಡ್ಯಂತ್ರ ಮಾಡಿದ್ರಿ? ಈ ಫೋಟೋದ ಅರ್ಥ ಏನು? ಯಾರೋ ರಕ್ತದ ಹೊಲೆ ಹರಿಸ್ತೀನಿ ಅಂತ ಹೇಳ್ತಾನೆ, ಯಾರೋ ಬೆಂಕಿ ಹಚ್ತೀನಿ ಅಂತ ಹೇಳ್ತಾರೆ, ಯಾರ ಕಾರಣಕ್ಕಾಗಿ ಒಬ್ಬ ನಿರಪರಾಧಿ ವ್ಯಕ್ತಿ ಸಾಯ್ತಾನೆ.
ಒಬ್ಬ SP suspend ಆಗಿ ಸುಸೈಡ್ ಮಾಡ್ಕೊಳಕ್ ಹೋಗ್ತಾನೆ, ಅಂತ ವ್ಯಕ್ತಿಯ ಜೊತೆ ನಿಮ್ಮ ಸಂಬಂಧ, ನೀವು ಅವರ ರಕ್ಷಣೆ ಮಾಡ್ತಾ ಇರುವಂತ ರೀತಿ ಇದು. ಇದು ನಿಮ್ಮ ಸರ್ಕಾರ. ನಾನು ಸರ್ಕಾರಕ್ಕೆ ಕೇಳಕ್ ಇಚ್ಛೆ ಪಡ್ತೀನಿ, ಗಣಪತಿದಾಯ್ತು, ಸುಸೈಡ್ ಮಾಡ್ಕೊಂಡ್ರು, ವಿಡಿಯೋ ಮಾಡಿ ಸುಸೈಡ್ ಮಾಡ್ಕೊಂಡ್ರು, ಏನೂ ಆಗ್ಲಿಲ್ಲ. ಅವರ ಮನೆಯವರನ್ನು ತಂದು ಎದುರು ನಿಲ್ಸಿದ್ರಿ. DK Ravi ಅನುಮಾನಾಸ್ಪದವಾಗಿ ಸತ್ತೋದ್ರು, ಅವರ ಮನೆ ಮಂದಿಯನ್ನು ತಂದು ಎದುರು ನಿಲ್ಸಿದ್ರಿ. ಈಗ ಮತ್ತೆ ಪವನ್ ನೆಜ್ಜೂರು ಯಾವ ಹೊಸದಾಗಿ SP ಬಳ್ಳಾರಿಗೆ ಹೋದ್ರು, ಹೊಸದಾಗಿ ಚಾರ್ಜ್ ತಗೊಂಡ್ರು, ಮಾಧ್ಯಮದವರು ತೋರಿಸಿದ್ಮೇಲೆ, ನಾವು ಮಾತಾಡಕ್ಕೆ ಶುರು ಮಾಡಿದ್ಮೇಲೆ ಅವರ ತಂದೆಯನ್ನು ತಂದು ಎದುರು ನಿಲ್ಸಿದ್ರಿ. ತಂದೆಗೆ ಒತ್ತಡ ತಂದು ಪ್ರೆಸ್ ರಿಲೀಸ್ ಮಾಡಿಸ್ತೀರಿ. ನಾನು ಈ ಸರ್ಕಾರಕ್ಕೆ ಕೇಳಕ್ ಇಚ್ಛೆ ಪಡುವಂಥದ್ದು, ಪವನ್ ನೆಜ್ಜೂರ್ ಅವರು ಯಾಕೆ ಆತ್ಮಹತ್ಯೆಗೆ ಪ್ರಯತ್ನ ಪಟ್ರು? ಪವನ್ ನೆಜ್ಜೂರ್ ಅವರನ್ನ ಕೇವಲ 2 ಗಂಟೆ ಒಳಗೆ ಚಾರ್ಜ್ ತಗೊಂಡು, ಅವರು ಇನ್ನು ಬಳ್ಳಾರಿಯ ಪರಿಚಯ ಮಾಡ್ಕೊಂಡಿಲ್ಲ, ಆಫೀಸರ್ಸ್ ಪರಿಚಯ ಮಾಡ್ಕೊಂಡಿಲ್ಲ, ಅವರನ್ನ ಸಸ್ಪೆಂಡ್ ಯಾಕೆ ಮಾಡಿದ್ರಿ? ಜಮೀರ್ ಖಾನ್ ಅವರು ಎಷ್ಟು ಬಿಡ್ಡಿಂಗ್ ಮಾಡಿದ್ರು ಬಳ್ಳಾರಿ SPಗೆ? ಆ ಬಿಡ್ಡಿಂಗ್ ಅಲ್ಲಿ ನಿಮ್ಗೆ ಕಡಿಮೆ ಬಂದಿದೆ ಅಂತ ಅನ್ನಿಸ್ತಾ ಅಥವಾ ಇನ್ನೂ ಹೆಚ್ಚು ಬಿಡ್ಡಿಂಗ್ ಬಂತ? ಅದಕ್ಕಾಗಿ ಹೊಸ ಅಧಿಕಾರಿ ತರಕ್ಕೆ ನೀವು ಪ್ಲಾನ್ ಮಾಡಿದ್ರ? ಯಾಕೆ ಪವನ್ ನೆಜ್ಜೂರಿಗೆ ಸಸ್ಪೆಂಡ್ ಮಾಡಿದ್ರಿ? ಅದೇ ಜಿಲ್ಲೆಯಲ್ಲಿ ಹಲವಾರು ವರ್ಷಗಳಿಂದ ಇದ್ದಂತ ಯಾವ ಭರತ್ ರೆಡ್ಡಿ ಅಲ್ಲಿ ನುಗ್ಗುವಾಗ, ಪೊಲೀಸರನ್ನೇ ಛೇದಿಸಿ ನುಗ್ಗುವಾಗ ಅವರಿಗೆ ಸೆಕ್ಯೂರಿಟಿ ಕೊಡ್ತಿದ್ದ DYSP ಅವರನ್ನ ಯಾಕೆ ನೀವು ಸಸ್ಪೆಂಡ್ ಮಾಡಿಲ್ಲ? ಇನ್ಸ್ಪೆಕ್ಟರ್ ಯಾಕೆ ಮಾಡಿಲ್ಲ? ಪವನ್ ನೆಜ್ಜೂರ್ ಮೇಲೆ ನಿಮ್ಗಿದ್ದಂತ ಕೋಪ ಏನು? ಇವತ್ತು ಪವನ್ ನೆಜ್ಜೂರು ನಿನ್ನೆ ಮೊನ್ನೆಯಿಂದ ಎಲ್ಲಿದ್ದಾರೆ? ಪವನ್ ನೆಜ್ಜೂರ್ ಅವರು ಒಬ್ಬ IPS ಅಧಿಕಾರಿ, ಯಂಗ್ ಅಧಿಕಾರಿ, ತನಗಾದಂತ ಅವಮಾನಕ್ಕೆ ನೊಂದು ಅವರ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ತಾರೆ, ಡೆತ್ ನೋಟನ್ನ ಬರ್ದಿಡ್ತಾರೆ. ಆ ಡೆತ್ ನೋಟಲ್ಲಿ ಏನಿದೆ, ಯಾಕೆ ಮುಚ್ಚಿಡ್ತಾ ಇದ್ದೀರಿ? ಆ ಡೆತ್ ನೋಟ್ ಇವತ್ತು ಸಾರ್ವಜನಿಕರ ಗಮನಕ್ಕೆ ಬರಬೇಕಾಗಿದೆ. ನಮ್ಗಿರುವಂತ ಮಾಹಿತಿ ಪ್ರಕಾರ ಡೆತ್ ನೋಟಲ್ಲಿ ಇಬ್ರು ಪೊಲೀಸ್ ಆಫೀಸರ್ಸ್, ಉನ್ನತ ಅಧಿಕಾರಿಗಳ ಹೆಸರಿದೆ.
ಈ ಉನ್ನತ ಅಧಿಕಾರಿಗಳು ಬೆಂಗಳೂರಿನ ಡಿಸಿಪಿಯನ್ನ ತುಮಕೂರಿನ ರಿಸಾರ್ಟ್ಗೆ ಎಲ್ಲಿ ಕರೆಸಿದ್ರಿ? ಫಾರ್ಮ್ ಹೌಸ್ಗೆ ನೀವು ಎಲ್ಲಿ ಕಳ್ಸಿದ್ರಿ? ಯಾರನ್ನು ಕಳ್ಸಿದ್ರಿ? ಯಾಕೆ ಕಳ್ಸಿದ್ರಿ? ತುಮಕೂರು ಜಿಲ್ಲೆಯ ರಿಸಾರ್ಟ್ ಅಲ್ಲಿ ಏನ್ ನಡೀತಾ ಇದೆ? ಬೆಂಗಳೂರಿಂದ ಹೋದಂತ ಡಿಸಿಪಿ ಯಾರು? ಅವ್ರು ಯಾಕೆ ಹೋದ್ರು? ರಾಜ್ಯದ ಉನ್ನತ ಪೊಲೀಸ್ ಅಧಿಕಾರಿ ಅವರನ್ನು ಯಾಕೆ ಕಳ್ಸಿಕೊಟ್ರು? ಪವನ್ ನೆಜ್ಜೂರ್ ಅವರು ಬರೆದಂತ ಡೆತ್ ನೋಟನ್ನೇ ಏನ್ ಮಾಡಿದ್ರಿ? ಅದನ್ನ ಮುಚ್ಚಿ ಹಾಕೋದಕ್ಕಾಗಿ ನೀವು ಬೆಂಗಳೂರಿಂದ ಡಿಸಿಪಿಯನ್ನ ಕಳಿಸ್ತೀರಿ, ಡೆತ್ ನೋಟನ್ನ ಕೈಯಲ್ಲಿ ಇಟ್ಕೊಂತೀರಿ, ಅದನ್ನ ಬಿಡುಗಡೆ ಮಾಡಲ್ಲ. ಖಾಸಗಿ ಆಸ್ಪತ್ರೆಗೆ ಹೋಗಿ ಯಾವ ಮಾತ್ರೆಯನ್ನ ಪವನ್ ನೆಜ್ಜೂರು ನುಗ್ಗಿದ್ರು ಅದನ್ನ ಹೊಟ್ಟೆ ಕ್ಲೀನ್ ಮಾಡಿಸುವಂತದ್ದಾಗತ್ತೆ. ಏನ್ ನಡೀತಿದೆ ರಾಜ್ಯದಲ್ಲಿ? ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬಂದಾಗೆಲ್ಲ ಅಧಿಕಾರಿಗಳ ಮೇಲೆ ಈ ರೀತಿಯ ದರ್ಪವನ್ನ ತೋರಿಸಿ ಅಧಿಕಾರಿಗಳನ್ನ ಬಲಿಪಶು ಮಾಡುವಂತದ್ದು ನಿರಂತರವಾಗಿ ನಡೀತಾ ಇದೆ. ಎಷ್ಟು ಜನ ಬಲಿಯಾಗಬೇಕು ಸಿದ್ದರಾಮಯ್ಯನವರು ನಿಮ್ಮ ಸರ್ಕಾರಕ್ಕೆ? ಕಾಂಟ್ರಾಕ್ಟರ್ಸ್ ಬಲಿಯಾಗ್ತಾ ಇದ್ದಾರೆ, ಅಧಿಕಾರಿಗಳು ಬಲಿಯಾಗ್ತಾ ಇದ್ದಾರೆ, ಜನ ಬಲಿಯಾಗ್ತಾ ಇದ್ದಾರೆ, ರೈತರು ಬಲಿಯಾಗ್ತಿದ್ದಾರೆ, ಹೆಣ್ಮಕ್ಳು ಬಲಿಯಾಗ್ತಾ ಇದ್ದಾರೆ. ನಿಮ್ಗೆ ಏನು ಅನ್ಸಲ್ಲ? ನೀವು ಯಾರು ಅಪರಾಧಿ ಜಾಗದಲ್ಲಿ ಇರಬೇಕು, ಯಾರು ಬಳ್ಳಾರಿ ಘಟನೆಗೆ ಕಾರಣೀಕರ್ತರಾದ್ರೆ ಅವ್ರ ಜೊತೆ ಮೀಟಿಂಗ್ ಮಾಡ್ತೀರಿ. ಯಾವಾಗ ಅದು? ನಿನ್ನೆ. ಇಷ್ಟೆಲ್ಲ ಘಟನೆಯ ಇಷ್ಟೆಲ್ಲ ಬಿಸಿಯ ಮಧ್ಯೆ ನೀವು ಅವ್ರ ಜೊತೆ ಕೂತ್ಕೊಂತೀರಿ. ಕರ್ನಾಟಕ ರಾಜ್ಯದಲ್ಲಿ ಏನ್ ನಡೀತಿದೆ? ಪವನ್ ನೆಜ್ಜೂರ್ ಅವರ ತಂದೆಯ ಪ್ರೆಸ್ ಹೇಳಿಕೆಯನ್ನು ಯಾಕೆ ಬಿಡುಗಡೆ ಮಾಡಿಸಿದ್ರಿ? ನಿಮ್ಮ ಮಂತ್ರಿಗಳು ಹೇಳ್ತಾರೆ ಪವನ್ ನೆಜ್ಜೂರ್ ಅವರು ಬಳ್ಳಾರಿ ಘಟನೆ ಆದಾಗ ಇರ್ಲೇ ಇಲ್ಲ, ಅವ್ರು ಆಗಷ್ಟೇ ಹೋಗಿದ್ರು. ಸರಿ, ಎಷ್ಟು ಸುಳ್ಳು ಹೇಳುತ್ತೆ ನಿಮ್ಮ ಸರ್ಕಾರ ಅಂತ ಇವತ್ತು ಮಾಧ್ಯಮದವರು ತೋರಿಸ್ತಾ ಇದ್ದಾರೆ. ಪವನ್ ನೆಜ್ಜೂರು ಆ ಜಾಗದಲ್ಲಿ ಇದ್ರು, ಲೈವ್ ಬರ್ತಾ ಇದೆ. ನೀವು ಯಾರಿಗೆ ಸುಳ್ಳು ಹೇಳಕ್ಕೆ ಹೊರಟಿದ್ದೀರಿ? ಯಾರನ್ನ ರಕ್ಷಣೆ ಮಾಡಕ್ಕೆ ಹೊರಟಿದ್ದೀರಿ? ನಿಮ್ಮ ಗೂಂಡಾ ಶಾಸಕರನ್ನ ನೀವು ರಕ್ಷಣೆ ಮಾಡಕ್ಕೆ ಹೊರಟಿದ್ದೀರಿ. ಇವತ್ತು ಪವನ್ ನೆಜ್ಜೂರ್ ಅವರಿಗೆ ನ್ಯಾಯ ಬೇಕಾಗಿದೆ. ರಾಜ್ಯದ ಪೊಲೀಸ್ ಅಧಿಕಾರಿಗಳ, ರಾಜ್ಯದ ಇತರ ಅಧಿಕಾರಿಗಳ, ರೆವೆನ್ಯೂ ಅಧಿಕಾರಿಗಳ ನೈತಿಕ ಬಲ ಕುಗ್ತಾ ಇದೆ.
ಒಂದು ನಿಮ್ಮ ಬಿಡ್ಡಿಂಗ್ ಕಾರಣಕ್ಕೆ ಬೆಂಗಳೂರಲ್ಲಿ ಮನೆ ಬಾಡಿಗೆ ಪಡೆಯಕ್ಕೆ ಜನ 11 ತಿಂಗಳ ಅಗ್ರಿಮೆಂಟ್ ಮಾಡ್ಕೊಂತಾರೆ. ಕೇವಲ 11 ತಿಂಗಳು ಬೆಂಗಳೂರಲ್ಲಿ ಇರುದು. ಅದೇ ರೀತಿ ನಿಮ್ಮ ಅಧಿಕಾರಿಗಳ ಬಿಡ್ಡಿಂಗ್ 11 ತಿಂಗಳಿಗೆ ಬದಲಾವಣೆ ಆಗ್ತಾರೆ. ಹೊಸಬ ಹೆಚ್ಚು ದುಡ್ಡು ಕೊಟ್ರೆ ಆ ಜಾಗಕ್ಕೆ ಬರ್ತಾರೆ, ಇಲ್ಲ ನೀನು ಅದಕ್ಕಿಂತ ಹೆಚ್ಚು ದುಡ್ಡು ಕೊಡ್ಬೇಕು. ಬೆಂಗಳೂರಲ್ಲಿ ಒಂದು ರೀತಿಯ ಬಿಡ್ಡಿಂಗು, ರಾಜ್ಯದ ಇತರ ಕಡೆ ಇನ್ನೊಂದು ರೀತಿಯ ಬಿಡ್ಡಿಂಗು. ಜಮೀರ್ ಖಾನ್ ಅವರ ಬಿಡ್ಡಿಂಗ್ನ ಕಾರಣಕ್ಕಾಗಿ ಇವತ್ತು ಪವನ್ ನೆಜ್ಜೂರ್ ಅವರು ಬಲಿಯಾಗಿದೆ. ಇದು ಬಹಳ ಸ್ಪಷ್ಟ ಇದೆ. ಬಳ್ಳಾರಿಯನ್ನು ಏನ್ ಮಾಡಕ್ ಹೊರಟಿದ್ದೀರಿ ಜಮೀರ್ ಖಾನ್ ಅವರೇ? ನೀವು ಏನ್ ಮಾಡಕ್ ಹೊರಟಿದ್ದೀರಿ? ದಯಮಾಡಿ ಇಂಥ ಅಧಿಕಾರಿಗಳನ್ನು ಬಲಿ ಪಡುವುದನ್ನು ನೀವು ಮೊದಲು ನಿಲ್ಲಿಸಿ. ಪವನ್ ನೆಜ್ಜೂರ್ ಅವರ ಸಸ್ಪೆನ್ಷನ್ಗೆ ಸರ್ಕಾರ ಇವತ್ತು ಉತ್ತರ ಕೊಡಬೇಕು. ಪವನ್ ನೆಜ್ಜೂರ್ ಅವರ ಆತ್ಮಹತ್ಯೆಗೆ ಇವತ್ತು ಆತ್ಮಹತ್ಯೆಯ ಪ್ರಕರಣಕ್ಕೆ ಅವರ ಪ್ರಯತ್ನಕ್ಕೆ ಸರ್ಕಾರ ಉತ್ತರ ಕೊಡಬೇಕು. ಪವನ್ ನೆಜ್ಜೂರ್ ಅವರ ಡೆತ್ ನೋಟು ಅದರಲ್ಲಿ ಏನಿದೆ ಇದನ್ನ ಬಹಿರಂಗಗೊಳಿಸಬೇಕು. ಯಾವ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ, ಯಾರ ಹೆಸರನ್ನು ಅವರು ಬರೆದಿಟ್ಟಿದ್ದಾರೆ, ಇದು ಆಚೆ ಬರಬೇಕು. ನಿನ್ನೆ ಮುಖ್ಯಮಂತ್ರಿಗಳು ಭರತ್ ರೆಡ್ಡಿ ಅಂತ ಒಬ್ಬ ವ್ಯಕ್ತಿ ಜೊತೆ ಕೂತ್ಕೊಂಡು ಆ FIR ಆಗಿದೆ ಅವನ ಮೇಲೆ. FIR ಆದವರ ಜೊತೆ ನೀವು ಹೆಂಗ್ ಕೂತ್ಕೊಂಡ್ರಿ? ಇದಕ್ಕೆ ಉತ್ತರ ಕೊಡುವವರು ಯಾರು? ಅಪರಾಧಿಗಳ ಜೊತೆ ಕೂತ್ಕೊಂತೀರಿ, ಮತ್ತೆ ನ್ಯಾಯ ಹೆಂಗ್ ಸಿಗುತ್ತೆ? ಯಾರ ಹತ್ರ ನ್ಯಾಯ ಕೇಳಬೇಕು? ಅದಕ್ಕಾಗಿ ನಾನು ಆಗ್ರಹ ಮಾಡ್ತೀನಿ, ಈ ಎಲ್ಲ ಅಂಶಗಳು ಕೂಡ ಇವತ್ತು ಆಚೆ ಬರಬೇಕಾಗಿದೆ. ನಮ್ಮ ಪೊಲೀಸ್ ವ್ಯವಸ್ಥೆಗೆ ದೇಶದಲ್ಲಿ ಒಳ್ಳೆಯ ಹೆಸರಿದೆ. ಇದನ್ನ ಬಿಗಡಾಯಿಸುತ್ತಾ ಇರುವಂತದ್ದು ಕಾಂಗ್ರೆಸ್ ಸರ್ಕಾರ. ಭ್ರಷ್ಟಾಚಾರ ಇಲ್ಲದೆ ಟ್ರಾನ್ಸ್ಫರ್ ಆಗಲ್ಲ, ಭ್ರಷ್ಟಾಚಾರ ಇಲ್ಲದೆ ಪ್ರಮೋಷನ್ ಆಗಲ್ಲ, ಭ್ರಷ್ಟಾಚಾರ ಇಲ್ಲದೆ ಅಪಾಯಿಂಟ್ಮೆಂಟ್ ಆಗಲ್ಲ. ಈ ಹಂತಕ್ಕೆ ಇವತ್ತು ಈ ಸರ್ಕಾರವನ್ನ ನೀವು ತಗೊಂಡೋಗಿದ್ದೀರಿ. ಬೆಂಗಳೂರಲ್ಲೂ ಅದೇ ಕತೆ, ಬೆಂಗಳೂರಿನ ಆಚೆನೂ ಅದೇ ಕತೆ. ಅದನ್ನು ಸಂಗ್ರಹ ಮಾಡಕ್ಕೆ ನಮ್ಮ ಅಧಿಕಾರಿಗಳು 11 ತಿಂಗಳು ಪರದಾಡ್ಬೇಕು, ಮತ್ತೆ ಹೊಸ ದುಡ್ಡು ಕೊಡ್ಬೇಕು. ಇದು ಇವತ್ತು ಕರ್ನಾಟಕ ರಾಜ್ಯದ ನೀತಿ ಆಗಿದೆ. ಕಾಂಪಿಟಿಷನ್, ಉಸ್ತುವಾರಿ ಸಚಿವನಿಗೆ ಎಷ್ಟು, ಮುಖ್ಯಮಂತ್ರಿ ಮನೆಗೆ ಎಷ್ಟು, ಉಪಮುಖ್ಯಮಂತ್ರಿ ಮನೆಗೆ ಎಷ್ಟು, ಯಾವ ಮಂತ್ರಿಗಳಿಗೆ ಎಷ್ಟು, ಆಯಾ ಕಾಂಗ್ರೆಸ್ ಶಾಸಕನಿಗೆ ಎಷ್ಟು, ಇದಿವತ್ತು ಕರ್ನಾಟಕದಲ್ಲಿ ನಡೀತಾ ಇರುವುದು. ಜನ ಬೇಸತ್ತಿದ್ದಾರೆ, ಅಧಿಕಾರಿಗಳು ಬೇಸತ್ತಿದ್ದಾರೆ. ನಿಮ್ಮ ಅಧಿಕಾರಿಗಳನ್ನು ಒಂದಿನ ಕುಂಡ್ರಿಸ್ಕೊಂಡು ಕೇಳಿ ಸಿದ್ದರಾಮಯ್ಯನವರು, ನೀವು ಯಾವತ್ತು ಅಧಿಕಾರಿಗಳ ಸಭೆ ನಡೆಸಿದ್ರಿ, ಎಲ್ಲಿ ಜಿಲ್ಲಾ ಸಭೆ ನಡೆಸಿದ್ರಿ, ಎಲ್ಲಿ ಅಧಿಕಾರಿಗಳ ಸಭೆ ನಡೆಸಿದ್ರಿ, ಕೇಳಿ ಅವರನ್ನ, ನಿಮ್ಮ ಕಷ್ಟ ಏನಪ್ಪಾ ಅಂತ ಕೇಳಿ. ಆವಾಗ ನಿಮ್ಗೆ ಉತ್ತರ ಬರುತ್ತೆ. ನಾನು ಮೊನ್ನೆ ಏರ್ಪೋರ್ಟ್ ಇಂದ ಬರುವಾಗ ಒಬ್ಬರ ಅಧಿಕಾರಿಗೆ ಫೋನ್ ಮಾಡಿದೆ, ಯಾಕೆ ಇಷ್ಟೊಂದು ಟ್ರಾಫಿಕ್ ಇರುತ್ತೆ, ಮೊದಲು ಇಷ್ಟು ಇರ್ತಾ ಇರ್ಲಿಲ್ಲ, ಇವತ್ತು ಬ್ರಿಡ್ಜ್ ಮೇಲೆ ಕೂಡ ಟ್ರಾಫಿಕ್ ಇರುತ್ತೆ ಅಂತ ಹೇಳಿ.
ಆ ಬ್ರಿಡ್ಜ್ ಮೇಲೇನು ಸಂಗ್ರಹ ಮಾಡ್ತಾರೆ ನಿಲ್ಲಿಸ್ಕೊಂಡು. ಯಾಕೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ನಾವು ಮಂತ್ಲಿ ಪೇಮೆಂಟ್ ಮಾಡಬೇಕು, ಸಂಗ್ರಹ ಮಾಡಿಲ್ಲ ಅಂದ್ರೆ ನೀವು ಕೊಡ್ತೀರಾ ಅಂತ ನಂಗೆ ತಮಾಷೆಗೆ ಅಧಿಕಾರಿ ಕೇಳಿದ್ರು. ಇದು ಅವರ ಮಾತು, ಇದು ಅಧಿಕಾರಿಗಳ ಮಾತು. ನಾವಿಲ್ಲಿ ಕಲೆಕ್ಷನ್ ಮಾಡಿಲ್ಲ ಅಂದ್ರೆ ಪ್ರತಿ ತಿಂಗಳು ನಾವು ಎಲ್ಲಿಂದ ಕೊಡೋದು, ಪೇಮೆಂಟ್ ಎಲ್ಲಿಂದ ಮಾಡೋದು? ಇದು ನಮ್ಮ ಅಧಿಕಾರಿಗಳು ಕೇಳ್ತಾ ಇರುವಂತ ಪ್ರಶ್ನೆ. ಈ ಪ್ರಶ್ನೆಗೆ ಯಾರು ಉತ್ತರ ಕೊಡಬೇಕು ಸಿದ್ದರಾಮಯ್ಯನವರೇ? ನಿಮ್ಮ ಮೂಗಿನ ನೇರದ ಕೆಳಗೆ ಇದು ನಡೀತಾ ಇದೆ. ಅಪರಾಧಿಗಳ ಜೊತೆ ಸೇರಿ ನೀವು ಅಪರಾಧಿ ಆಗ್ತಾ ಇದ್ದೀರಿ. ಪವನ್ ನೆಜ್ಜೂರ್ ಅವರ ಈ ಪ್ರಕರಣಕ್ಕೆ ಸರ್ಕಾರ ತಕ್ಷಣ ಉತ್ತರ ಕೊಡಬೇಕನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ. ಯಾವ ಅಧಿಕಾರಿಯ ಕಾರಣಕ್ಕಾಗಿ ಇವನಿಗೆ ಈ ಪರಿಸ್ಥಿತಿ ಬಂತು, ಇದನ್ನ ಸರ್ಕಾರ ಸ್ಪಷ್ಟ ಮಾಡ್ಬೇಕನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.
ರೆಡ್ಡಿ ಅವರು ಬಳ್ಳಾರಿ ಬರೋವರೆಗೂ ಸರಿ ಇತ್ತು, ಅವರು ಬಂದ್ಮೇಲೆ ಗಲಾಟೆಗಳಾಗ್ತಾ. ಪರಮೇಶ್ವರ್ ಕೂಡ ಆರೋಪ ಮಾಡಿದ್ದಾರೆ, ಕಾಂಗ್ರೆಸ್ ನಾಯಕರು ಕೂಡ ಆರೋಪ ಮಾಡಿದ್ದಾರೆ.
ಮೊನ್ನೆ ಗಲಾಟೆ ಮಾಡಿದವರು ಯಾರು? ರಕ್ತದ ಹೊಳೆ ಹರಿಸ್ತೀನಿ ಅನ್ನೋರು ಯಾರು? ಮನೆಗೆ ಬೆಂಕಿ ಹಚ್ತೀನಿ ಅಂತ ಹೇಳಿದವರು ಯಾರು? ಯಾರ ಪಿಸ್ತೂಲಿಂದ ಗುಂಡು ಆಚೆ ಬಂತು? ಯಾರ ಪಿಸ್ತೂಲಿನ ಕಾರಣಕ್ಕಾಗಿ ರಾಜಶೇಖರ್ ಸತ್ತೋದ್ರು? ಇದಕ್ಕೆ ಸರ್ಕಾರ ಉತ್ತರ ಕೊಡ್ಬೇಕಲ್ಲ. ಯಾರು ಗಲಾಟೆ ಮಾಡಿದ್ರು? ಚೇರ್ ಹಾಕೊಂಡು ಬ್ಯಾನರ್ ಕಟ್ಟಿಸುವಷ್ಟು ಅಹಂಕಾರ ಏನ್ ನಡೆಸಿದ್ರಿ ನೀವು?
ಮೇಡಮ್, ಬಿಜೆಪಿ ಸರ್ಕಾರ ಇದ್ದಾಗ ಕಾಂಗ್ರೆಸ್ನ ಶಾಸಕರೊಬ್ಬರ ಮನೆ ಮೇಲೆ ಕೆಜೆಹಳ್ಳಿ ಡಿಜೆಹಳ್ಳಿ ಅಟ್ಯಾಕ್ ಆಯ್ತು. ಅದಾದ್ಮೇಲೆ ಅವ್ರಿಗೆ ಟಿಕೆಟ್ ಡಿನೇ ಮಾಡಿದ್ರು, ಅವ್ರ ಪಾರ್ಟಿ ಎಲ್ಲ ಬಿಟ್ಟು ಅದೆಲ್ಲ ಹಳೆ ಕತೆ. ಅವತ್ತು ದಲಿತ ಶಾಸಕರು, ಇವತ್ತು ನಿಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿರುವಂತ ಶಾಸಕರು, ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ, ನಿಮ್ಮ ಶಾಸಕರು ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತಾ?
ಕಾಂಗ್ರೆಸ್ ಅಲ್ಲಿ ಯಾರಿಗೂ ನ್ಯಾಯ ಸಿಗಲ್ಲ, ಇದು ಕಾಂಗ್ರೆಸ್ ಸರ್ಕಾರ. ಅಖಂಡ ಶ್ರೀನಿವಾಸ್ ಮೂರ್ತಿ ಅವರ ಮನೆಯನ್ನ ಸುಟ್ಟಾಗ ನಾನೇ ಹೋಗಿದ್ದೆ ಅವರ ಮನೆಗೆ, ಫಸ್ಟ್ ಹೋದವಳು ನಾನು. ಡಿಜೆ ಹಳ್ಳಿ ಕೆಜೆ ಹಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಒಂದು ಸುಟ್ರು. ಕೇವಲ ಶಾಸಕರ ಮನೆ ಮಾತ್ರ ಅಲ್ಲ, ಮೊದಲು ಪೊಲೀಸ್ ಸ್ಟೇಷನ್ ಸುಟ್ರು, ಆಮೇಲೆ ಶಾಸಕರ ಮನೆ ಸುಟ್ರು. ಒಬ್ಬನೇ ಒಬ್ಬ ಕಾಂಗ್ರೆಸ್ ನಾಯಕ ಅಲ್ಲಿ ಹೋಗ್ಲಿಲ್ಲ. ಯಾಕೆಂದ್ರೆ ಅವರು ದಲಿತರು, ಪರಿಶಿಷ್ಟ ಜಾತಿಯವರು, ಸುಟ್ಟವರು ಅಲ್ಪಸಂಖ್ಯಾತರು. ನಾವು ಅಲ್ಪಸಂಖ್ಯಾತರ ಓಟಿಗೆ ತೊಂದರೆ ಆಗುತ್ತೆ. ನಮ್ಗೆ ವೋಟ್ ಬ್ಯಾಂಕ್ ಮುಖ್ಯ, ನಮ್ಮ ಶಾಸಕನ ಜೀವ ಮುಖ್ಯ ಅಲ್ಲ, ಅವರ ಮನೆ ಸುಟ್ಟಿರೋದು ಮುಖ್ಯ ಅಲ್ಲ, ಗೌರವ ಮುಖ್ಯ ಅಲ್ಲ. ಡಿಜೆ ಹಳ್ಳಿ ಕೆಜೆ ಹಳ್ಳಿನಲ್ಲಿ ಅಷ್ಟು ಮನೆಗಳು, ಮನೆಯನ್ನ ಚುಣ್ ಚುಣ್ಕೆ ಅಂತ ಹೇಳ್ತಾರಲ್ಲ, ಹುಡುಕಿ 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 ಹಿಂದೂಗಳ ಮನೆಯನ್ನ ಅಲ್ಲಿ ಹೊಡೆದ್ರು, ಸುಟ್ಟಾಕಿದ್ರು, ಕಲ್ ಬಿಸಾಡಿದ್ರು. ನಾನು ಅಲ್ಲಿ ಹೋದಾಗ ಯಾವ ಹಿಂದೂ ಮನೇನು ಸರಿಯಾಗಿರ್ಲಿಲ್ಲ. ಕಿಟಕಿ ಹೊಡೆದಿತ್ತು, ಬೈಕ್ ಸುಟ್ಟಿತ್ತು, ಮನೆ ಸುಟ್ಟಿತ್ತು, ಮನೆ ಮುಂದೆ ನಿಲ್ಸಿದಂತ ಯಾವುದೇ ವೆಹಿಕಲ್ ಇಲ್ಲ. ನಾವು ಹೋಗಿದ್ದೆ.
ಅಖಂಡ ಶ್ರೀನಿವಾಸ ಮೂರ್ತಿ ಒಬ್ಬ ಕಾಂಗ್ರೆಸ್ MLA ಆಗಿ ಅವನಿಗೆ ರಕ್ಷಣೆ ಸಿಕ್ಕಿಲ್ಲ ಅಂದ್ರೆ ಇನ್ನು ನಮ್ಗೆ ಜಾಯಿನ್ ಆಗಿರುವಂತ ಶಾಸಕನಿಗೆ ಸಿಗಕ್ಕೆ ಹೆಂಗ್ ಸಾಧ್ಯ? ರಕ್ಷಣೆ ಸಿಗುತ್ತೆ ಅಂತ ನಿರೀಕ್ಷೆ ಮಾಡುವುದೇ ತಪ್ಪು ಅನ್ನುವಂತ ಪರಿಸ್ಥಿತಿ ಇವತ್ತು ಬಂದಿದೆ. ಯಾಕಂದ್ರೆ ಪೊಲೀಸರು ಕೂಡ ನೈತಿಕ ಬಲ ಅವ್ರದ್ದು ಕುಗ್ತಾ ಇದೆ. ಇದಕ್ಕೆ ಪವನ್ ನೆಜ್ಜೂರು ಉದಾಹರಣೆ ಇದೆ. ಬೇರೆ ಬೇರೆ ಅಧಿಕಾರಿಗಳು ಇವತ್ತು ಬೇರೆ ಬೇರೆ ಭಾಗದಲ್ಲಿ ಈ ಸರ್ಕಾರನೇ ಬೇಡ ಅಂತ ಹಲವಾರು ಜನ ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗ್ತಾ ಇದ್ದಾರೆ. ನಾವು ಸಂಗ್ರಹ ಮಾಡಿ ಕೊಡಕ್ಕಾಗಲ್ಲ. ನಾನು ಡೆಲ್ಲಿಗೆ ಬಂದ ಒಬ್ಬ ಅಧಿಕಾರಿ ಕೇಳಿದೆ, ಯಾಕೆ ಬಂದ್ರಿಯಪ್ಪ ಕರ್ನಾಟಕ ಬಿಟ್ಟು ಇಂಥ ಪೊಲ್ಯೂಷನ್ಗೆ ಯಾಕೆ ಬಂದ್ರಿ ಅಂತ ತಮಾಷೆ ಕೇಳಿದೆ. ಅವರಂತಾರೆ, ನಾವು ಸಂಗ್ರಹ ಮಾಡಕ್ಕಾಗಲ್ಲ ಮೇಡಮ್.